ಸಹಸ್ರಶೀರ್ಷಃ ಪುರುಷಃ ಸಹಸ್ರಾಕ್ಷ ಸಹಸ್ರಪಾತ್ ರಮಾರಮಣದೇವೋ ಮಾಂ ಸಂರಕ್ಷತು ಹರಿ ಸದಾ, ಸಂರಕ್ಷತು ಹರಿ ಸದಾ. ದೂರ್ವಾಸನು ಯಮುನಾ ನದಿಯಲ್ಲಿ ಮುಳುಗಿ ಧ್ಯಾನ ಮಾಡ್ತಿದ್ದ. ಅಂದರೆ ಏನರ್ಥ? ಯಮುನಾ ನದಿ ನೀರು ಕಪ್ಪು ಅಂದರೆ ತಮೋಗುಣ, ಮಾಯೆ ತಮೋಗುಣ ಸ್ವರೂಪ. ಭಗವಂತನನ್ನು ಅನುಭವಿಸುವುದಕ್ಕೆ ಸಾಧನೆಗೆ ಮಾಯಾ ಅಡ್ಡ ಬರುತ್ತೆ ಅನ್ನೋದಕ್ಕೆ ಹೇಳೋದಕ್ಕೆ ದೂರ್ವಾಸ ಯಮುನಾಯಲ್ಲಿ ಮುಳುಗಿ, ಅಂದರೆ ಕಾಳಿಂದಿಯಲ್ಲಿ ಮುಳುಗಿ ಸಮಯಕ್ಕೆ ಬರಲಿಲ್ಲ ಅಂತ ಅರ್ಥ. ದೂರ್ವಾಸ ಮುನಿ ಅಂಬರೀಷನ ಮೇಲೆ ಶಕ್ತಿ ಪ್ರಯೋಗ ಮಾಡಿದ, ಕೃತ್ಯ ಅನ್ನುವ ಭೂತದ ರೂಪದಲ್ಲಿ. ಅಂದರೆ ಮಾಯಾ ಅನ್ನುವುದು ಸಾಧಕನನ್ನು ವಶಪಡಿಸಿಕೊಳ್ಳುವುದಕ್ಕೆ ತೀವ್ರ ಪ್ರಯತ್ನ ಮಾಡಿತು ಅಂತ ಅರ್ಥ. ಅಂಬರೀಷ ಕಿಂಚಿತ್ತು ವಿಚಲಿತನಾಗಲಿಲ್ಲ. ಅಂದರೆ ಪರಮಾತ್ಮ ಅನ್ವೇಷಣೆ ಮಾಡ್ತಾ ಇರತಕ್ಕಂಥ ಸಾಧಕನ ಮೇಲೆ ಯಾವ ಮಾಯೆ ಬಂದು ಬಿದ್ದರೂ ಕೂಡ ಅವನು ಕಿಂಚಿತ್ತು ಕೂಡ ಕದಲುವುದಿಲ್ಲ ಅಂತ ಅರ್ಥ. ಕದಲಕೂಡದು ಅಂತ ಕೂಡ ಅರ್ಥ. ಮಾಯೆ ತನ್ನ ಪ್ರಭಾವ ತೋರಿಸ್ತದೆ. ರಾಜ ಮಾತ್ರ ಸ್ಥಿರವಾಗಿ ಹಾಗೆ ನಿಂತಿದ್ದಾನೆ. ಆಗ ಸುದರ್ಶನ ಚಕ್ರ ಅವತರಿಸ್ತದೆ. ಇಲ್ಲಿ ರಾಜ ಸುದರ್ಶನ ಚಕ್ರವನ್ನು ಬಾ ಅಂತ ಕರೆದಿರಲಿಲ್ಲ. ಆದರೆ ಸಾಧಕನಿಗೆ ಆವರಿಸಲು ಹೊರಟಿರತಕ್ಕಂಥ ಮಾಯೆಯನ್ನು ನಾಶ ಮಾಡಲು ಭಗವಂತನೇ ಸುದರ್ಶನನ್ನು ಕಳಿಸ್ತಾನೆ. ಸು ಅಂದರೆ ಒಳ್ಳೆಯದು, ದರ್ಶನ ಅಂದರೆ ದೃಷ್ಟಿ, ಅದೇ ಸುದರ್ಶನ. ಸುದರ್ಶನ ಮಾಯೆ ಹಿಂದೆ ಬಿತ್ತು. ಮುನಿ ಮೂರು ಲೋಕಗಳಿಗೂ ಒಡೆದ, ಚಕ್ರ ಅವನ ಹಿಂದೆ ಬಂತು. ಅಂದರೆ ಜ್ಞಾನದರ್ಶನ ಆದಾಗ ಮಾಯೆಗೆ ತ್ರಿಗುಣಗಳ ಪೈಕಿ ಎಲ್ಲೂ ಬಚ್ಚಿಟ್ಟುಕೊಳ್ಳಲು ಜಾಗ ಇರಲಿಲ್ಲ. ಅದಕ್ಕೆ ಆ ಮುನಿಗೆ ಮೂರು ಲೋಕಗಳಲ್ಲೂ ರಕ್ಷಣೆ ಸಿಗಲಿಲ್ಲ. ಕೊನೆಗೆ ಮುನಿ ಶ್ರೀಹರಿಗೆ ಶರಣು ಅಂದ. ಅದಕ್ಕೆ ವಿಷ್ಣು ಏನು ಹೇಳ್ದ? ನಾನು ಭಕ್ತರ ವಶ ಕಣಪ್ಪ ಅಂದ. ಅಂದರೆ ಮಾಯೆ ಪರಮಾತ್ಮನನ್ನು ಆವರಿಸಿತ್ತು ಅಂತ. ಇಲ್ಲಿ ಒಂದು ಮುಖ್ಯ ವಿಷಯ ಇದೆ, ಅದನ್ನು ಗಮನಿಸಬೇಕು ನಾವು. ಪರಮಾತ್ಮನನ್ನು ಮಾಯೆ ಆವರಿಸೋಣ ಅಂದ್ರೇನು? ಅದರ ಅಂತರಾರ್ಥ ಏನಪ್ಪ ಅಂದರೆ, ವಾಸ್ತವದಲ್ಲದು ಪರಮಾತ್ಮನನ್ನು ಆವರಿಸಲಿಲ್ಲ, ಆವರಿಸಿದ್ದು ಜೀವನನ್ನೇ. ಪರಮಾತ್ಮನನ್ನೇ ಆವರಿಸಿಬಿಟ್ಟಿದೆಯೇನೋ ಅನ್ನುವ ಹಾಗೆ ಜೀವನ ನೋಡ್ತಾ ಇದ್ದಾನೆ. ಇನ್ನೊಂದು ವಿಷಯ, ತನ್ನನ್ನು ಮಾಯೆ ಆವರಿಸಿದರೂ ತನ್ನ ಭಕ್ತರು ತನ್ನನ್ನು ಸೇರಿಕೊಳ್ಳಲು ಸಹಾಯ ಮಾಡಿ ಮಾಯೆಯನ್ನು ತೊಲಗಿಸ್ಕೊಳ್ತಕ್ಕಂಥ ಶಕ್ತಿಯನ್ನು ಅವನೇ ಕೊಡ್ತಾನೆ ಪರಮಾತ್ಮನೇ. ಭಗವಂತ ಭಕ್ತಾಧೀನ ಅನ್ನೋದಕ್ಕೆ ಇದೇ ಅರ್ಥ. ತನ್ನ ಮಾಯೆಯನ್ನು ತಾನೇ ಹೋಗಿಸಿಕೊಳ್ಳುವುದು ಭಗವಂತನ ವಿಷಯದಲ್ಲಿ ಇಲ್ಲ.
ಭಕ್ತರ ಪರತಂತ್ರ ಅಂತ ಹೇಳುವುದರ ಉದ್ದೇಶ ಇದೆ. ದುರ್ವಾಸ ಅಂಬರೀಷನನ್ನು ಬೇಡಿಕೊಳ್ಳೋದು, ಅಂಬರೀಷ ಸುದರ್ಶನವನ್ನು ಸ್ತೋತ್ರ ಮಾಡೋದು ನಡೀತದೆ. ಅಂದರೆ ಮಾಯೆಯನ್ನು ತೊಲಗಿಸುವುದಕ್ಕೆ ಜ್ಞಾನದರ್ಶನವನ್ನು ತನ್ನೊಳಗೆ ನಿಲ್ಲಿಸ್ಕೊಂಡ ಅಂತ ಅರ್ಥ ಆಗತ್ತೆ. ದುರ್ವಾಸ ಅಂಬರೀಷನಿಗೆ ಶರಣು ಬಂದ ಅಂದರೆ ಮಾಯೆ ಅನ್ನೋದು ಜ್ಞಾನದ ಮುಂದೆ ತಲೆ ಬಗ್ಗಿಸಲೇಬೇಕು ಅಂತ ಅರ್ಥ. ಇದುವರೆಗೆ ತತ್ವ ಸಂಕೇತಾರ್ಥಗಳನ್ನು ಹೇಳಿದ್ದಾಯಿತು. ಇನ್ನು ಇನ್ನೊಂದು ಕೋನದಿಂದ ನೋಡಿ ಇನ್ನು ಕೆಲವು ಅಂತರಾರ್ಥಗಳನ್ನು ತಿಳ್ಕೊಳ್ಳೋಣ. ಅಂಬರೀಷ ಮಹಾನ್ ವಿಷ್ಣು ಭಕ್ತ. ಭಕ್ತಿಗಿಂತ ಮಿಗಿಲಾದದ್ದು ಏನೂ ಇಲ್ಲ ಅನ್ನೋದಕ್ಕನ್ನು ತಿಳ್ಕೊಂಡಂಥವನು. ಸಕಲ ಭೋಗಗಳನ್ನು ಹುಲುಕಡ್ಡಿಯಂತೆ ನೋಡಿದವನು. ಆದ್ದರಿಂದಲೇ ಭಗವಂತನವನ ಭಕ್ತಿಗೆ ಮೆಚ್ಚಿ ಅವನು ಕೇಳದೇ ಇದ್ದರೂ ತನ್ನ ಸುದರ್ಶನ ಚಕ್ರವನ್ನು ಅವನಿಗೆ ಕೊಟ್ಟಿದ್ದು. ಭಕ್ತರ ಭಕ್ತಿಯನ್ನು ಪರೀಕ್ಷೆ ಮಾಡಿ ಅವನನ್ನು ಬೆಳಕಿಗೆ ತರಬೇಕಾದರೆ ಮಹಾತ್ಮರು ಕಷ್ಟಪಡಲೇಬೇಕಾಗುತ್ತದೆ, ಎಷ್ಟೋ ಶ್ರಮ ಪಡಬೇಕಾಗತ್ತೆ. ಭಕ್ತಿಯ ಮಹಿಮೆಯನ್ನು ಎತ್ತಿ ತೋರಿಸುವುದೇ ಅವರ ಧ್ಯೇಯ. ಭಕ್ತನ ಗೌರವವನ್ನು ಕಾಪಾಡುವುದೇ ಅವರ ಲಕ್ಷ್ಯ. ಭಕ್ತಿಯ ಮಹಿಮೆ ಲೋಕಕ್ಕೆ ತಿಳಿಸಬೇಕು ಅನ್ನೋ ಉದ್ದೇಶದಿಂದ ದತ್ತಸ್ವಾಮಿಯ ಸೋದರನಾದ ದುರ್ವಾಸಮುನಿ ತನ್ನ ಪ್ರಾಣಕ್ಕೆ ಅಪಾಯ ಉಂಟಾಗುವ ಸನ್ನಿವೇಶವನ್ನು ತನ್ನ ಮೇಲೆ ಎಳ್ಕೊಂಡ. ಅಂಬರೀಷ ಎಂಥವನನ್ನೋದು ದೂರ್ವಾಸನ ಗೊತ್ತಿತ್ತು. ಅಂಬರೀಷನನ್ನು ಕಾಪಾಡಿದ ಸುದರ್ಶನ ವಿಷಯವೂ ಗೊತ್ತಿತ್ತು. ಆದರೂ ದೂರ್ವಾಸಮುನಿ ಧೈರ್ಯ ಮಾಡಿ ಆ ಸಾಹಸಕ್ಕೆ ಕೈ ಹಾಕಿದ. ಇದೆಲ್ಲ ಯಾಕೆ ಮಾಡ್ದ ಅಂದರೆ ಭಕ್ತನ ಕೀರ್ತಿ ಮುಲ್ಲೋಕಗಳಲ್ಲೂ ಪ್ರಚಾರ ಆಗಬೇಕು, ಅವನಿಗೆ ಮಾತ್ರ ಅಲ್ಲ ಅವನ ವಂಶಕ್ಕೆ ಒಳ್ಳೆಯ ಹೆಸರು ತರಬೇಕು ಅನ್ನುವುದೇ ದೂರ್ವಾಸನ ಸಂಕಲ್ಪ ಆಗಿತ್ತು. ದೂರ್ವಾಸ ಇಷ್ಟೆಲ್ಲ ಯಾಕೆ ಮಾಡಿದ ಅಂದರೆ ಅನ್ನೋದಕ್ಕೆ ಇನ್ನೊಂದು ಕಾರಣ ಕೂಡ ಇದೆ. ಈ ಭಕ್ತ ಶ್ರೇಷ್ಠನ ವಂಶದಲ್ಲೇ ಒಬ್ಬ ಅವತಾರ ಪುರುಷ ಅವತರಿಸ್ತಾನೆ, ಅವನೇ ಶ್ರೀರಾಮಚಂದ್ರಮೂರ್ತಿ. ಇಂತಹ ದೈವ ಸಂಕಲ್ಪ ಇದ್ದುದರಿಂದಲೇ ಮುನಿ ಅಂತಹ ಸಾಹಸಕ್ಕೆ ಕೈ ಹಾಕಿರಬಹುದು. ಆದ್ದರಿಂದ ಅಂಬರೀಷ್ನಲ್ಲಿ ಯಾವುದಾದರೂ ದೋಷವನ್ನು ಕಂಡು ಹಿಡಿಬೇಕು ಅಂತ ನೋಡಿದ, ಅದೆಲ್ಲೂ ಕಾಣಿಸಲಿಲ್ಲ. ಧರ್ಮಬದ್ಧವಾದ ಶಾಸ್ತ್ರಬದ್ಧವಾದ ಕಾರ್ಯದಲ್ಲಿ ಹುಡುಕಿದ, ಒಂದು ಒಂದು ಕಾಣಿಸ್ತು, ಅದನ್ನು ಹಿಡ್ಕೊಂಡ. ಲೋಪದಿಂದಲೇ ಲೋಪಿಯನ್ನು ಗೆಲ್ಲಿಸಿದ. ಹೀಗೆ ಮಾಡಿ ಅಂಬರೀಷನ ಗೆಲುವಿಗೆ ಕಾರಣ ಆದ ದೂರ್ವಾಸ. ಅಂಬರೀಷನು ಕೂಡ ಸಾಧಕರಿಗೆ ಪರೋಕ್ಷವಾಗಿ ಸೂಚನೆಗಳನ್ನು ಕೊಟ್ಟಿದ್ದಾನೆ. ಸಾಧನೆ ಮಾರ್ಗದಲ್ಲಿ ಅವಾಂತರ ಅವರೋಧಗಳು ಬಂದರೂ ಕೂಡ ಕದಲಬಾರದು ಅನ್ನೋದನ್ನು ತಾನು ಆಚರಿಸಿ ತೋರಿಸಿದ. ತನ್ನ ಪ್ರವರ್ತನೆ ಮೂಲಕ ಲೋಕಕ್ಕೆ ತೋರಿಸ್ದ. ಭಕ್ತನಿಗೆ ಅಪಕಾರ ಆಗ್ತದೆ ಅಂತ ಗೊತ್ತಿದ್ದಕ್ಕೆ ಭಗವಂತನೇ ಅಷ್ಟು ಕೋಪ ಬಂತಲ್ಲ. ಇನ್ನು ನಿಜವಾಗಲೂ ತೊಂದರೆ ಆಗಿ ಭಕ್ತನಿಗೆ ಕೋಪ ಬಂದರೆ ಇನ್ನೇನಾಗ್ತದೆ ಹೇಳಿ.
ಇನ್ನು ಕತೆಗೆ ಬಂದರೆ, ಮುನಿಯನ್ನು ಅಟ್ಟಿಸ್ಕೊಂಡು ಧಾವಿಸಿ ಬರ್ತಾ ಇದೆ ಚಕ್ರ. ಇಲ್ಲಿ ಬ್ರಹ್ಮ ಏನೂ ಮಾಡಲಿಲ್ಲ, ಶಿವ ಕೂಡ ಏನೂ ಮಾಡಲಿಲ್ಲ. ಯಾಕೆ? ಕೊನೆಗೆ ವಿಷ್ಣು ಕೂಡ ಏನೂ ಮಾಡಲಿಲ್ವಲ್ಲ ಅನ್ನೋ ಪ್ರಶ್ನೆ ಬರಬಹುದು ನಮಗೆ. ಭಗವಂತನು ಭಕ್ತರಿಗೆ ವಶ ಆದಮೇಲೆ ಅವನಿಗೆ ಶತ್ರುವಾದವನು ತನ್ನ ಹತ್ತಿರ ಶರಣು ಬೇಡಿದರೂ ಕೂಡ ದೇವರು ಏನೂ ಮಾಡಲಾರ ಅನ್ನೋದು ನಿರೂಪಣೆ ಆಗ್ತದೆ. ಭಕ್ತನೇ ಕೇಡು ಬಯಸಿದರೆ ಅಂಥವನನ್ನು ಕಾಪಾಡೋದು ಮೂರು ಲೋಕದಲ್ಲೂ ಯಾರೂ ಇಲ್ಲ, ತ್ರಿಮೂರ್ತಿಗಳು ಅಂಥವನನ್ನು ಕಾಪಾಡೋಲ್ಲ ಅಂತ ಅರ್ಥ. ಆದ್ದರಿಂದಲೇ ಪರಮಾತ್ಮನಿಗೆ ಭಕುತರ ವಶನು, ಭಕ್ತ ಪರತಂತ್ರನು ಅನ್ನೋ ಹೆಸರುಗಳು ಬಂದಿರೋದು. ಕೊನೆಗೆ ಭಕ್ತನಿಗೆ ಶರಣು ಅನ್ನಬೇಕು ಅನ್ನೋದು ಕೂಡ ತಿಳಿತದೆ. ಈ ಚರಿತ್ರೆಯಲ್ಲಿ ಭಗವಂತನಿಗಿಂತ ಭಕ್ತಿಗೆ ಹೆಚ್ಚು ಪ್ರಾಮುಖ್ಯತೆ ಇದೆ, ಭಕ್ತನಿಗೆ ಹೆಚ್ಚು ಪ್ರಾಮುಖ್ಯತೆ ಇದೆ ಇಲ್ಲಿ. ಈ ಕಥೆಯನ್ನು ಓದಿದವರು, ಕೇಳಿದವರು ಭಗವಂತನನ್ನು ಕೀರ್ತಿಸ್ತಾ ಧ್ಯಾನಿಸ್ತಾ ಮುಕ್ತಿ ಪಡೀತಾರೆ ಅಂತ ಫಲಶ್ರುತಿ ಹೇಳ್ತಾ ಇದೆ. ಇತ್ಯೇತತ್ ಪುಣ್ಯಮಾಖ್ಯಾನಂ, ಇತ್ಯೇತತ್ ಪುಣ್ಯಮಾಖ್ಯಾನಂ ಅಂಬರೀಷಸ್ಯ ಭೂಪತೇಃ, ಅಂಬರೀಷಸ್ಯ ಭೂಪತೇಃ ಸಂಕೀರ್ತಯನ್ ಅನುಧ್ಯಾಯಾನ್ ಭಕ್ತೋ, ಸಂಕೀರ್ತಯನ್ ಅನುಧ್ಯಾಯನ್ ಭಕ್ತೋ ಭಗವತೋ ಭವೇತ್, ಭಗವತೋ ಭವೇತ್. ಅಂಬರೀಷನ ಪುಣ್ಯಕಥೆಯನ್ನು ಕೀರ್ತನೆ ಮಾಡಿ ಮನನ ಮಾಡಿಕೊಂಡಿರುವವರು ಭಗವಂತನಿಗೆ ಪ್ರೀತಿಪಾತ್ರರಾಗ್ತಾ ಇದ್ದಾರೆ. ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ. ಯಂ ಪ್ರವ್ರಜಂತ ಮನೋಪೇತ ಮಪೇತ ಕೃತ್ಯಂ, ಯಂ ಪ್ರವ್ರಜಂತ ಮನುಪೇತ ಮಪೇತ ಕೃತ್ಯಂ ದ್ವೈಪಾಯನೋ ವಿರಹಕಾತರ ಆಜುಹಾವ ಪುತ್ರೇತಿ ತನ್ಮಯತಯ ತರವೋಭಿನೇದುಃ, ಪುತ್ರೇತಿ ತನ್ಮಯತಯ ತರವೋಭಿನೇದುಃ ತಂ ಸರ್ವಭೂತ ಹೃದಯಂ ಮುನಿಮಾನತೋಸ್ಮಿ, ತಂ ಸರ್ವಭೂತ ಹೃದಯಂ ಮುನಿಮಾನತೋಸ್ಮಿ.
ಸುಖಮುನಿ ಎಂಬ ಹೆಸರು ಕೇಳಿದರೆ ಸಾಕು, ಭಕ್ತಿ ಭಾವನೆ ಮೂಡುತ್ತೆ, ಯಾವುದೋ ಗೊತ್ತಿಲ್ಲದ ಆನಂದ ಉಕ್ಕಿ ಬರ್ತಾ ಇರುತ್ತೆ ಸುಖಮುನಿ ಅಂದ ಕೂಡಲೇ. ಭಾಗವತವನ್ನು ಚೆನ್ನಾಗಿ ಕೇಳಿದವ್ರಿಗೆ ಸುಖಮುನಿ ಅಂದರೆ ತುಂಬ ಸಂತೋಷವಾಗುತ್ತೆ. ಅವ್ರ ವಿಚಾರದಲ್ಲಿ ಏನೋ ಹತ್ತಿರ ಇದ್ದಂಗಿರುತ್ತೆ. ಶುಕಮುನಿಯು ಭಾಗವತೋತ್ತಮನೂ ಹೌದು, ಒಬ್ಬ ಅವಧೂತನೂ ಹೌದು. ಕೆಲವರು ಹುಟ್ಟಿನಿಂದಲೇ ವಿರಾಗಿಗಳಾಗಿರ್ತಾರೆ, ಭಗವದ್ಭಕ್ತರಾಗಿರ್ತಾರೆ. ಕೆಲವರು ತಮ್ಮ ಜೀವನದ ಅರ್ಧ ಭಾಗ ಅನುಭವಿಸಿ ಇನ್ನೇನು ವೃದ್ಧಾಪ್ಯ ಬರ್ತಾ ಇದೆ ಅನ್ನುವಾಗ ದೈವಭಕ್ತಿ ಬೆಳೆಸ್ಕೊಳ್ತಾರೆ. ಇನ್ನು ಕೆಲವರಿಗೆ ಮರಣಶೈಲಿಯ ಮೇಲಿರುವಾಗಲೂ ದೈವಭಕ್ತಿ ಉಂಟಾಗುವುದೇ ಇಲ್ಲ. ಕೆಲವರು ಸಾಯ್ತಾ ಇದ್ದರೂ ಕೂಡ ದೇವ್ರನ್ನ ಮಾತ್ರ ಸ್ಮರಿಸಲ್ಲ, ಬೈತಾನೇ ಇರ್ತಾರೆ ಎಲ್ಲರನ್ನೂ. ಎಲ್ಲ ಬೈದು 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 ಇಡ್ತಾರೆ ಅಷ್ಟೆ. ಆಗಲಾರು ಓಂ ನಮೋ ನಾರಾಯಣ ಅಂತಲೂ ಸಾಕು, ಹೇಳಲ್ಲ. ಇದೆಲ್ಲ ಅವರವರ ಜನ್ಮ ಸಂಸ್ಕಾರದ ಮೇಲೆ, ಪ್ರಾರಬ್ಧದ ಮೇಲೆ ಆಧಾರಪಟ್ಟಿರುತ್ತೆ. ಶುಕಮಹರ್ಷಿ ಈ ಮೂವರ ಪೈಕಿ ಮೊದಲನೇ ಗುಂಪಿಗೆ ಸೇರಿದವನು. ಅವನಿಗೆ ಹುಟ್ಟಿದಾಗಿನಿಂದಲೇ ಭಕ್ತಿ, ಜ್ಞಾನ, ವೈರಾಗ್ಯಗಳು ಮೈಗೂಡಿದ್ವು. ಅದು ಹೇಗೆ ಸಾಧ್ಯ? ಈ ವಿಷಯ ತಿಳಿಬೇಕಾದರೆ ಅವನ ಜನ್ಮ ವೃತ್ತಾಂತವನ್ನು ನಾವು ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಪಡಬೇಕು. ಶುಕನ ಜನ್ಮದ ಬಗ್ಗೆ ಬೇರೆ ಬೇರೆ ಗ್ರಂಥಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ವರ್ಣನೆ ಮಾಡಿದ್ದಾರೆ. ನಾವು ಅವೆಲ್ಲವನ್ನು ಒಂದು ಕಡೆ ಕ್ರೋಢೀಕರಿಸಿ ಸಮನ್ವಯ ಮಾಡಿ ತಿಳ್ಕೊಳ್ತಕ್ಕಂಥ ಪ್ರಯತ್ನ ಮಾಡೋಣ. ಇದನ್ನೆಲ್ಲವೂ ಕ್ರೋಢೀಕರಿಸಿ ಅದರಲ್ಲಿ ಯಾವುದು ಸರಿ ಇದೆಯೋ ನೋಡಿಕೊಂಡು ಅದನ್ನು ಒಂದು ಕಡೆ ಸಂಗ್ರಹಿಸಿ ನಿಮಗೆ ಹೇಳಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಗೋಲೋಕಕ್ಕೆ ರಾಧಾಮಾತೆಯೇ ಅಧಿದೇವತೆ. ಅವಳಿಗೆ ಕೃಷ್ಣನನ್ನು ಕಂಡರೆ ಪಂಚಪ್ರಾಣ. ತನ್ನ ಉದ್ಯಾನವನದಲ್ಲಿ ಯಾವ ಜೀವಿಯಾದರೂ ಕೃಷ್ಣನಾಮ ಸ್ಮರಣೆ ಮಾಡ್ತಿತ್ಯೋ ಎಂದು ತಿಳ್ಕೊಳ್ಬೇಕು ಅನ್ನಿಸ್ತು ಅವಳಿಗೆ. ಯಾರು ಮಾಡ್ತಾ ಇದ್ದಾರೆ ಕೃಷ್ಣನಾಮ ಸ್ಮರಣೆ ಅನ್ನೋದು ತಿಳ್ಕೊಳ್ಳೋಕೆ ತುಂಬ ಆಸೆ ಪಡ್ತಿದ್ಲು. ಇಡೀ ಉದ್ಯಾನವನ್ನೆಲ್ಲ ಸುತ್ತಾಡ್ತಾಳೆ, ಎಲ್ಲೂ ಯಾವ ಜೀವಿಯೂ ನಾಮಸ್ಮರಣೆ ಮಾಡ್ತಾ ಇರೋದು ಕಾಣಿಸ್ತಾ ಇಲ್ಲ. ರಾಧಾಮಾತೆಗೆ ತುಂಬ ದುಃಖ ಆಯಿತು. ಒಂದು ದಿನ ಇದ್ದಕ್ಕಿದ್ದಂತೆ ಎಲ್ಲಿಂದಲೋ ಸಣ್ಣದಾಗಿ ಕೃಷ್ಣ ಕೃಷ್ಣ ಅಂತ ಕೇಳಲಾರಂಭಿಸ್ತು ಬಿಡ್ತು. ಇದ್ದಕ್ಕಿದ್ದಾಗೆ ರಾಧಾಮಾತೆ ಆ ಶಬ್ದದ ಜಾಡನ್ನು ಹಿಡ್ಕೊಂಡು ಹೋದ್ಲು. ಒಂದು ಪದ್ಮದಲ್ಲಿ ಒಂದು ದುಂಬಿ ಕಾಣಿಸ್ತು. ಅದು ಕೃಷ್ಣ ಸ್ಮರಣೆ ಮಾಡ್ತಾ ಇತ್ತು.
ಕೃಷ್ಣ ಕೃಷ್ಣ ಹರಿ ಕೇಶವ ಜಿಷ್ಣು ವಿಷ್ಣು ಸದಾ ಮಾಮವ.
ಕೃಷ್ಣ ಕೃಷ್ಣ ಹರಿ ಕೇಶವ ವಿಷ್ಣು ವಿಷ್ಣು ಸದಾ ಮಾಮವ.
ಕೃಷ್ಣ ಕೃಷ್ಣ
ಹರಿ ಕೇಶವ ವಿಷ್ಣು ವಿಷ್ಣು ಸದಾ ಮಾಮವ.
ದೇವ ಸಂದೀಪ ಗುರು ಶಿಷ್ಯ ವಿದ್ಯಾ, ದೇವ ಸಂದೀಪ ಗುರು ಶಿಷ್ಯ ವಿದ್ಯಾಮಯ. ದೇವಕೀ ಪುತ್ರ ವಸು ದೇವ ಪುಣ್ಯೋದಯ, ದೇವಕೀ ದೇವ ಪುಣ್ಯೋದಯ.
ಪುತ್ರ
ನಂದನಂ ದಾಯಶೋ ದಾಸತಿ ನಂದನ ದಾಯಶೋ
ನಂದನಂ ದಾಸತಿ ನಂದನ.
ಸುಂದರಾಕಾರ ಬಲ ರಾಮ ಭವ್ಯಾನುಜ,
ಸುಂದರಾಕಾರ ಬಲರಾಮ ಭವ್ಯಾನುಜ.
ಸುಂದರಾಕಾರ ಬಲ ರಾಮ ಭವ್ಯಾನುಜ,
ಸುಂದರಾಕಾರ ಬಲರಾಮ ಭವ್ಯಾನುಜ.
ಕೃಷ್ಣ ಕೃಷ್ಣ ಹರಿ ಕೇಶವ
ವಿಷ್ಣು ವಿಷ್ಣು
ಸದಾ ಮಾಮವ.